ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತದೆ, ಯಾಕೆ ಯಾರು ಚಪ್ಪಾಳೆ ತಡ್ತಾ ಇಲ್ಲ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ ಅವರು ಸೇರಿ ಇಷ್ಟು ಬೇಗ ಇವ್ರು ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ಆ, ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರು ಇದ್ದೀರಾ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? ಶ್ರೀನಗರ್ ಕಿಟ್ಟಿನೂ ಆಡ್ತಾರ,
ಅಂತ ಹೇಳ್ತಿದ್ರು ಸರ್.
ಸುಜನ್ ಆಡ್ತಾರ ಶೆಟ್ಲು? ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್.
ಶೆಟ್ಲ್
ಅದೇ ಇಲ್ಲಿ ಹೇಳಲ್ಲ ಅಂದ್ರು.
ಶೆಣಯು ಆಡ್ತಾರೆ. ಅಂದ್ರೆ ಇದು ಬರೀ ನಿತ್ತಲ್ ಆಡೋ ಆಡ ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತೆ ಸರ್. ಹಾ, don't say he's a player, it sounds bad. But Shenoy ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ.